ಒಂದು ತಿಳ್ಕೊಳ್ಳಿ, ಎರಡನೇ ಬಾರಿಗೆ ಕಾಂಗ್ರೆಸ್ ಪಕ್ಷದಿಂದ ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನೆ. ಇಡೀ ಭಾರತ ಇಡೀ ಭಾರತ ಆ ಪಾರ್ವತಿ ದೇವಿ ಮೇಲೆ ತಾವೆಲ್ಲ ಏನು ಅನ್ಯಾಯ ಮಾಡ್ತಾ ಇದ್ದೀರಿ? ಒಬ್ಬ ಮುಖ್ಯಮಂತ್ರಿಗಳ ಹೆಂಡತಿ ಯಾವತ್ತಾರು ಮನೆಯಿಂದ ಈಚೆ ಬಂದಿದ್ದಂದ್ರೆ ದೇವಸ್ಥಾನಕ್ಕೆ ಹೋದ್ರು ಕ್ಯೂ ಅಲ್ಲಿ ನಿಂತ್ಕೊಂಡು ಆ ಹೆಣ್ಮಗಳು ದರ್ಶನವನ್ನ ಮಾಡ್ಕೊಂಡು ಬಂದಂತ ಒಬ್ಬ ಹೆಣ್ಮಗಳು ಮುಖ್ಯಮಂತ್ರಿ ಆದಾಗೂ ಕೂಡ ಒಂದಿನ ಬಂದು ಈಚೆ ಬರಲಿಲ್ಲ. ಅಂತ ಹೆಣ್ಣುಮಗಳ ಬಗ್ಗೆ ತಾವು ಈ ರೀತಿ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡ್ರು ಅಂತ ಹೇಳಿ ಏನು ಆ ಕಳಂಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದು ಸಾಧ್ಯ ಇಲ್ಲ. ಆ ತಾಯಿ ಚಾಮುಂಡಿ ಕ್ಷಮಿಸುವುದಿಲ್ಲ.
ಸಮಾವೇಶಗಳು ನಡೀತಾ ಇವೆ, ಪಾದಯಾತ್ರೆಗಳು ನಡೀತಾ ಇವೆ, ಪೈಪೋಟಿ ನಡೀತಾ ಇದೆ, ವಾಗ್ಯುದ್ಧ ನಡೀತಾ ಇದೆ, ಮಾತಿನ ಚಕಮಕಿ ನಡೀತಾ ಇದೆ. ಆದರೆ ಇಲ್ಲಿ ಸಿದ್ದರಾಮಯ್ಯ ತಾನೇ ಸೂಪರ್ ಸ್ಟಾರ್ ಅಂತ ಬಿಂಬಿಸಿಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ d k shivakumar ತಾನು ನಂಬರ್ ಟೂ, ಸಿದ್ದರಾಮಯ್ಯ ನಂತರ ನಾನೇ ಇರಬೇಕು, ಅದು ಸಿದ್ದರಾಮಯ್ಯನವರ ಆಯ್ಕೆ ಕೂಡ ತಾನೇ ಆಗಿರಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದಕ್ಕೆ ನಿನ್ನೆಯ ಸಮಾವೇಶ ಸಾಕ್ಷಿಯಾಯಿತು. ನಿನ್ನೆಯ ಸಮಾವೇಶದಲ್ಲಿ d k shivakumar ಸಿದ್ದರಾಮಯ್ಯನವರ ಹೆಸರನ್ನ ಹೇಳ್ತಿದ್ದ ಹಾಗೇನೆ ಒಂದು ನಿಮಿಷ ಒಂದು ನಿಮಿಷ ಚಪ್ಪಾಳೆಗಳ ಮೇಲೆ ಚಪ್ಪಾಳೆ, ಶಿಳ್ಳೆಗಳ ಮೇಲೆ ಶಿಳ್ಳೆ.
ಇನ್ನ ರಾಜ್ಯದ ಮುಖ್ಯಮಂತ್ರಿಗಳು ಮಾತಾಡಬೇಕು. ಒಂದು ತಿಳ್ಕೊಳ್ಳಿ, ಎರಡನೇ ಬಾರಿಗೆ ಕಾಂಗ್ರೆಸ್ ಪಕ್ಷದಿಂದ ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನೆ. ಇಡೀ ಭಾರತ ಇಡೀ ಭಾರತ ಇಡೀ ಭಾರತ ನೋಡ್ತಾ ಇದೆ. ಅವ್ರನ್ನ ತೆಗಿಬೇಕು, ಅವ್ರ ಸಂಚು ಮಾಡಬೇಕು, ಅಸೂಯೆಯಿಂದ ಅಧಿಕಾರದಿಂದ ಇಳಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದನ್ನ ನಿಲ್ಲಿಸೋಕೆ ಆಗ್ಲಿಲ್ಲ. d k shivakumar ಕೊನೆಗೆ ನೀರು ತರಿಸ್ಕೊಂಡು ಕುಡಿದ್ರು. ಕೊನೆಗೆ d k shivakumar ಈ ಒಂದು ಚಪ್ಪಾಳೆ ಶಿಳ್ಳೆಗಳನ್ನು ನಿಲ್ಲಿಸೋದಿಕ್ಕೆ ಕೈ ಬೀಸಿ ಹೇಳಬೇಕಾಯ್ತು, ಇರ್ರಪ್ಪ ತಡೀರಪ್ಪ ಅಂತ. ಜನ ಸಿದ್ದರಾಮಯ್ಯ ಹೆಸರನ್ನ ಕೂಗಿದ ಕೂಡಲೇ ಶಿಳ್ಳೆ ಚಪ್ಪಾಳೆಗಳನ್ನು ನಿಲ್ಲಿಸಲೇ ಇಲ್ಲ. ಸಾಲಾಗಿ d k shivakumar Rahul Gandhi, Sonia Gandhi, Mallikarjun Kharge ಹೆಸರನ್ನು ಹೇಳ್ಕೊಂಡು ಬಂದರು. ಅದಾದ ನಂತರ ಸಿದ್ದರಾಮಯ್ಯ ಕೀ ಅಂತ ಹೇಳಿದ ಕೂಡಲೇ ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅಭಿಮಾನಿಗಳ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಇದಕ್ಕೆ ಸಿದ್ದರಾಮಯ್ಯ ಕೂಡ ಸೈಲೆಂಟಾಗಿ ಕೂತ್ಕೊಂಡು ಇದನ್ನು ನೋಡ್ತಾ ಇದ್ರು, ಯಾವುದೇ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ತನಗಿರುವಂತಹ ಒಂದು ಬೆಂಬಲವನ್ನು ಸಿದ್ದರಾಮಯ್ಯ ಕೂಡ ನೋಡಿ ಆನಂದಿಸ್ತಾ ಇದ್ರು. ಇನ್ನು ಇಲ್ಲಿ d k shivakumar ಕೂಡ ಈ ರೀತಿಯಲ್ಲಿ ಸಿದ್ದರಾಮಯ್ಯನವರಿಗೆ ಜೈಕಾರ ಹಾಕೋದಿಕ್ಕೆ ಕೂಡ ಕಾರಣ ಇದೆ. d k shivakumar ಸಿದ್ದರಾಮಯ್ಯನವರೇ ನನ್ನನ್ನು ಮುಂದಿನ ಮುಖ್ಯಮಂತ್ರಿಯನ್ನಾಗಿ ಸೂಚಿಸಬೇಕು ಅನ್ನುವಂಥದ್ದನ್ನು ಮನಸ್ಸಲ್ಲಿ ಇಟ್ಟುಕೊಂಡೇ ಇತ್ತೀಚೆಗೆ ಈ ಪಾದಯಾತ್ರೆಗೆ ಪ್ರತಿಯಾಗಿ ಏನು ಕಾಂಗ್ರೆಸ್ ಜನಾಂದೋಲನವನ್ನು ಮಾಡ್ತಾ ಇದೆ, ಆ ಸಮಾವೇಶಗಳಲ್ಲಿ ಹೇಳ್ತಾ ಬಂದಿದ್ದಾರೆ, ಸಿದ್ದರಾಮಯ್ಯನವರಿಗೆ ನೋವಾಗಿದೆ, ನಾನು ಸಿದ್ದರಾಮಯ್ಯನವರ ಜೊತೆ ಇದ್ದೇನೆ, ಅವರಿಗೆ ಬೆನ್ನೆಲುಬಾಗಿ ನಾನು ನಿಂತ್ಕೋತೀನಿ, ನಾನೇ ಸಿದ್ದರಾಮಯ್ಯನವರಿಗೆ ಶಕ್ತಿ, ನಾನೇ ಬಂಡೆ, ಸರ್ಕಾರವನ್ನು ಯಾವುದೇ ಕಾರಣಕ್ಕೂ ಅಲುಗಾಡೋದಕ್ಕೆ ನಾನು ಬಿಡೋದಿಲ್ಲ ಅಂತ ಪದೇ ಪದೇ d k shivakumar ಹೇಳ್ತಿದ್ದಾರೆ. ಅಂದರೆ ಹಾಗಾದರೆ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಆಗೋದಕ್ಕೆ ಇಷ್ಟ ಇಲ್ವಾ? ಯಾಕೆ d k shivakumar ಹೀಗೆ ಹೇಳ್ತಾರೆ? ಇಲ್ಲೇನೋ ಇರಬೇಕಲ್ವಾ ರಿಯಾಲಿಟಿ ಅಂತ ಎಲ್ಲರೂ ಕೂಡ ಯೋಚನೆ ಮಾಡಿರ್ತೀರ. ಹಾಗೆಯೇ ಎಲ್ರಿಗೂ ಕೂಡ ಇದು ಅರ್ಥ ಆಗಿರುತ್ತೆ. ಇಲ್ಲಿ d k shivakumar ಸ್ವತಃ ಸಿದ್ದರಾಮಯ್ಯನವರನ್ನು ಓಲೈಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಭೆಯಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಪರವಾಗಿ ಎಷ್ಟು d k shivakumar ಈಗ ಪ್ರೀತಿಯಿಂದ ಮಾತಾಡ್ತಾರೆ ಅಂದರೆ, ಸಿದ್ದರಾಮಯ್ಯನವರ ಪತ್ನಿಯವರನ್ನು ಪಾರ್ವತಿ ದೇವಿ, ಅವರ ಧರ್ಮಪತ್ನಿ ಎಷ್ಟು ಸರಳ ಅಂತ ಹೇಳಿದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗುವಾಗ ಕೂಡ ಕ್ಯೂನಲ್ಲಿ ನಿಂತಿದ್ರು. ಅವರ ಸಿದ್ದರಾಮಯ್ಯನವರು ಸಿ ಎಂ ಆದಂಥ ಸಂದರ್ಭದಲ್ಲಿ ಕೂಡ ವೇದಿಕೆ ಹತ್ರ ಬರಲಿಲ್ಲ. ಅಂದರೆ ಅಷ್ಟು ಸರಳವಾಗಿರುವಂತಹ ಧರ್ಮಪತ್ನಿಯವರನ್ನು ಹದಿನಾಲ್ಕು ಸೈಟ್ ತಗೊಂಡಿದ್ದಾರೆ ಅಕ್ರಮವಾಗಿ ಅಂತ ಆಪಾದನೆ ಮಾಡ್ತಿರಲ್ಲ, ಆರೋಪ ಹೊರಿಸ್ತಾ ಇದ್ದೀರಲ್ಲ, ಇದನ್ನು ನಿಮ್ಮನ್ನು ಕ್ಷಮಿಸೋದಿಲ್ಲ. ಸ್ವತಃ ಸಿದ್ದರಾಮಯ್ಯನವರು ಅವರ ಧರ್ಮಪತ್ನಿ ಪಾರ್ವತಿಯವರು ಕ್ಷಮಿಸಿದ್ರೂ ಕೂಡ ಚಾಮುಂಡೇಶ್ವರಿ ಕ್ಷಮಿಸೋದಿಲ್ಲ ಅಂತ d k shivakumar ಹೇಳ್ತಾರೆ ಅಂತ ಹೇಳಿದರೆ, ಇಲ್ಲಿ d k shivakumar ಅದೆಷ್ಟು ಬಕೆಟ್ ಹಿಡಿತಾ ಇದ್ದಾರೆ ಅಂತ ಅನ್ಸೋದಿಲ್ವಾ?
ಒಂದು ಆ ತಾಯಿ ಏನು ಚಾಮುಂಡೇಶ್ವರಿ ಇದ್ದಾಳೆ, ಆ ಪಾರ್ವತಿ ದೇವಿ ಮೇಲೆ ತಾವೆಲ್ಲ ಏನು ಅನ್ಯಾಯ ಮಾಡ್ತಾ ಇದ್ದೀರಿ? ಒಬ್ಬ ಮುಖ್ಯಮಂತ್ರಿಗಳ ಹೆಂಡತಿ ಯಾವ ತರ ಮನೆಯಿಂದ ಈಚೆ ಬಂದಿದೆ ಅಂದ್ರೆ ದೇವಸ್ಥಾನಕ್ಕೆ ಹೋದ್ರು ಕ್ಯೂ ಅಲ್ಲಿ ನಿಂತ್ಕೊಂಡು ಆ ಹೆಣ್ಮಗಳು ದರ್ಶನವನ್ನ ಮಾಡ್ಕೊಂಡು ಬಂದಂತ ಒಬ್ಬ ಹೆಣ್ಮಗಳು. ನಮ್ಮನೆ ಹೆಣ್ಮಕ್ಳಾದ್ರೂ ಕೂಡ ಇವತ್ತು ಬಂದು ನಮ್ಮನೆ ಹೆಣ್ಮಕ್ಳಾದ್ರೂ ಕೂಡ ಇವತ್ತು ಬಂದು ನಮ್ಮ ಜೊತೆ ಪ್ರವಾಸ ಮಾಡ್ತಾರೆ. ಮುಖ್ಯಮಂತ್ರಿ ಆದಾಗೂ ಕೂಡ ಒಂದಿನ ಬಂದು ಈಚೆ ಬರಲಿಲ್ಲ. ಅಂತ ಹೆಣ್ಣು ಮಗಳ ಬಗ್ಗೆ ತಾವು ಈ ರೀತಿ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡ್ರು ಅಂತ ಹೇಳಿ ಏನು ಆ ಕಳಂಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ, ಇದು ಸಾಧ್ಯ ಇಲ್ಲ. ಆ ತಾಯಿ ಚಾಮುಂಡಿ ಕ್ಷಮಿಸೋದಿಲ್ಲ. ಮುಖ್ಯಮಂತ್ರಿಗಳು ಕ್ಷಮಿಸ್ಬೋದು, ಧರ್ಮಪತ್ನಿ ಕ್ಷಮಿಸ್ಬೋದು, ಆ ತಾಯಿ ಚಾಮುಂಡಿ ನಿಮ್ಮನ್ನು ಯಾರು ಕೂಡ ಕ್ಷಮಿಸೋದಿಲ್ಲ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಹಜವಾಗಿಯೇ ಇದು ರಾಜಕೀಯದಲ್ಲಿ ಇದೆಲ್ಲವೂ ಆಗುತ್ತೆ. ಮುಖ್ಯಮಂತ್ರಿ ಅಂತ ಪಟ್ಟ ಬೇಕು ಅಂತ ಹೇಳಿದರೆ ಈಗ ಇದನ್ನು ಮಾಡಲೇಬೇಕಾಗತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವರು ಈ ಆರೋಪಗಳಿಂದ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿದರು ಅಂತ ಇಟ್ಕೊಳ್ಳಿ. ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದ ಪರಿಸ್ಥಿತಿ ಬಂದರೆ ಆಗ ಸಿದ್ದರಾಮಯ್ಯನವರನ್ನು ಕಳ್ಕೊಳ್ಳೋದಕ್ಕೆ ಕೂಡ ಪಕ್ಷ ಇಷ್ಟಪಡೋದಿಲ್ಲ. ಸಿದ್ದರಾಮಯ್ಯನವರ ಆಯ್ಕೆನೇ ಮುಖ್ಯಮಂತ್ರಿಯಾಗಿರ್ತಾರೆ. ಸಿದ್ದರಾಮಯ್ಯ ಯಾರನ್ನು ಆಯ್ಕೆ ಮಾಡ್ತಾರೋ ಅವರೇ ಮುಖ್ಯಮಂತ್ರಿ ಆಗ್ತಾರೆ.
ಇದನ್ನು ಗಮನದಲ್ಲಿಟ್ಟುಕೊಂಡೇ, ಎಚ್ಚರಿಕೆಯಿಂದ ಇದ್ದುಕೊಂಡೇ d k shivakumar ಕಳೆದ ಒಂದು ವಾರದಿಂದ ಪದೇ ಪದೇ ನಾನು siddaramaiah ಸಿದ್ದರಾಮಯ್ಯನವರ ಜೊತೆ ಇದ್ದೀನಿ, ನಾನು ಅವರಿಗೋಸ್ಕರ ಸದಾ ನಿಲ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರ ಧರ್ಮಪತ್ನಿಯವ್ರನ್ನ ಹೊಗಳ್ತಾ ಇದ್ದಾರೆ. ಸಿದ್ದರಾಮ ಸಿದ್ದರಾಮಯ್ಯನವ್ರನ್ನ ಒಂದು ಏನು ಸೂಪರ್ ಸ್ಟಾರ್ ಅಂತ ಸ್ವತಃ d k shivakumar ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ಸಿದ್ದರಾಮಯ್ಯನವರಿಂದ ಏನು ಶಹಬಾಸ್ ಹೇಳಿಸ್ಕೋಬೇಕು, ಅವರೇ ಮುಂದಿನ ಸಿ ಎಂ ಅಂತ ಹೇಳಿಸ್ಕೋಬೇಕು ಅನ್ನುವ ಒಂದು ದರ್ದಿದೆ, ಅದು ಇಲ್ಲಿ ಕಾಣಿಸ್ತಾ ಇದೆ. ಆ ಕಾರಣಕ್ಕೇನೆ ಸಿದ್ದರಾಮಯ್ಯನವರನ್ನು ಇಷ್ಟು ಹೊಗಳ್ತಾ ಇರೋದು d k shivakumar. ಇದು ಯಾವ ಪರಿಸ್ಥಿತಿಯನ್ನು ಒಂಥರ ರಿಫ್ಲೆಕ್ಟ್ ಮಾಡ್ತಾ ಇದೆ, ನಾವು ಯಾವ್ದು ಕಂಪೇರ್ ಮಾಡ್ಕೋಬೋದು ಅಂದರೆ, ಯಾವಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಯಡಿಯೂರಪ್ಪನವರು ಅಧಿಕಾರನ ಕಳ್ಕೋತಾರೋ, ಯಾವ ಇವತ್ತಿನ ಸಿದ್ದರಾಮಯ್ಯನವರ ಪರಿಸ್ಥಿತಿಯಲ್ಲಿ ಅವತ್ತು ಯಡಿಯೂರಪ್ಪ ಇದ್ದರು, ಯಾವಾಗ ಅವ್ರ ಮೇಲೆ ಒಂದು ಸಿರಾಜಿನ್ ಬಾಷಾ ಹಾಗೆ ಬಾಲರಾಜ್ ಒಂದು ಪ್ರೈವೇಟ್ ಕಂಪ್ಲೇಂಟ್ ಕೊಡ್ತಾರೋ, ಆ ಕಂಪ್ಲೇಂಟ್ನ ಆಧಾರದ ಮೇಲೆ ಅವರಿಗೆ ಒಂದು ಜೈಲಾಗುತ್ತೋ, ಆಗ ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ನಿರ್ಧಾರ ಮಾಡಬೇಕಾಗಿ ಬಂದಾಗ ಯಡಿಯೂರಪ್ಪನವರ ಕೈಯಲ್ಲಿರುತ್ತೆ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ. ಆಗ ಅವರು ತಾನು ಲಿಂಗಾಯತ, ಇನ್ನೊಬ್ಬ ಲಿಂಗಾಯತನನ್ನು ಮುಖ್ಯಮಂತ್ರಿ ಮಾಡಿದರೆ ತನಗಿಂತ ಅವನ ಮೇಲೆ ಬೆಳೆದು ಬಿಟ್ರೆ, ತನ್ನ ಸಮುದಾಯಕ್ಕೆ ನಾಯಕ ಆಗ್ಬಿಟ್ರೆ, ನಾನು ಆ ಸಮುದಾಯಕ್ಕೆ ನಾಯಕ ಆಗಿ ಉಳ್ಕೋಬೇಕು ಅನ್ನುವ ಕಾರಣಕ್ಕೇನೆ ಜಗದೀಶ್ ಶೆಟ್ಟರ್ ಅವ್ರನ್ನ ಆಯ್ಕೆ ಮಾಡಲಿಲ್ಲ, ಅವರು ಡಿ ವಿ ಸದಾನಂದ ಗೌಡ್ರನ್ನ ಆಯ್ಕೆ ಮಾಡಿದ್ರು ಅಂತ ಈಗಲೂ ವಿಮರ್ಶೆ ನಡೆಯುತ್ತೆ, ಚರ್ಚೆ ನಡೆಯುತ್ತೆ. ಅದೇ ರೀತಿಯಲ್ಲಿ ಅದಾದ ನಂತರ ಜಗದೀಶ್ ಶೆಟ್ಟರ್ ಬರ್ತಾರೆ. ಅಂದರೆ ಹದಿನಾಲ್ಕನೇ ಸಿ ಎಂ ಆಗಿ ಸದಾನಂದ ಗೌಡರಿದ್ರೆ ಹದಿನೈದನೇ ಸಿ ಎಂ ಆಗಿ ಜಗದೀಶ್ ಶೆಟ್ಟರ್ ಬರ್ತಾರೆ. ಸೊ ಈ ರೀತಿಯಲ್ಲಿ ಈಗಿರುವ ಪರಿಸ್ಥಿತಿಯಲ್ಲಿ ಅವತ್ತು ಯಡಿಯೂರಪ್ಪ ಏನು ಸದಾನಂದ ಗೌಡರ ಹೆಸರನ್ನು ಸೂಚಿಸಿದ್ರು, ಅದೇ ರೀತಿಯಲ್ಲಿ ಈಗ ಸಿದ್ದರಾಮಯ್ಯನವರ ಕೈಯಲ್ಲೇ ಇರುತ್ತೆ. ಯಾಕೆಂದರೆ ಸಿದ್ದರಾಮಯ್ಯನವರು ಮಾಸ್ ಲೀಡ್ರು. ಈಗ ಒಂದು ದೊಡ್ಡ ಮತ ಬ್ಯಾಂಕನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರವಾಗಿ ಸೆಳೆಯಬಲ್ಲಂಥ ಶಕ್ತಿ ಇರೋದು ಸಿದ್ದರಾಮಯ್ಯನವರಿಗೆ ಮಾತ್ರ. ಹಾಗಾಗಿ ಅವರ ಮಾತನ್ನು ಕೇಳೇ ಕೇಳ್ತಾರೆ, ಅವ್ರು ಹೇಳಿದವ್ರನ್ನ ಸಿ ಎಂ ಮಾಡ್ತಾರೆ. ಹಾಗಾಗಿ ಸಿ ಎಂ ಸಿದ್ದರಾಮಯ್ಯನವರು ಸೂಚಿಸ್ತಾರಲ್ಲ, ಆ ವ್ಯಕ್ತಿನೇ ಸಿ ಎಂ ಆಗ್ತಾರೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಎಂ ಬಿ ಪಾಟೀಲ್ ಹೆಸರು ಸೂಚಿಸಿದ್ರೆ ಅವ್ರು ಸಿ ಎಂ ಆಗ್ತಾರೆ, ಸತೀಶ್ ಜಾರಕಿಹೊಳಿ ಹೆಸರನ್ನು ಸೂಚಿಸಿದ್ರೆ ಅವ್ರು ಸಿ ಎಂ ಆಗ್ತಾರೆ, ಇಲ್ಲ ಪರಮೇಶ್ವರ್ ಹೆಸರನ್ನು ಸೂಚಿಸಿದ್ರೆ ಅವ್ರು ಸಿ ಎಂ ಆಗ್ತಾರೆ, d k shivakumar ಹೆಸರು ಹೇಳಿದ್ರೆ d k Shivakumar C M ಆಗ್ತಾರೆ. ಆ ಕಾರಣಕ್ಕೇನೆ d k shivakumar ಇಲ್ಲಿ ಸಿದ್ದರಾಮಯ್ಯನವರು ಏನಾದರೂ ಕೆಳಕ್ಕಿಳಿಯೋದಾದ್ರೆ ನನ್ನ ಹೆಸರನ್ನೇ ಸೂಚಿಸ್ಲಿ, ನನಗೊಂದು ಚಾನ್ಸ್ ಸಿಕ್ಕಿದ್ರೆ ಅದು ಸಿದ್ದರಾಮಯ್ಯನವ್ರ ಕಡೆಯಿಂದಾನೆ, ಇನ್ನು ಹೈಕಮಾಂಡ್ ಡಿಸೈಡ್ ಮಾಡೋದು ಅದೆಲ್ಲ ಕೂಡ ಇನ್ನೊಂದು. ಆದರೆ ಸಿದ್ದರಾಮಯ್ಯನವರ ಏನು ಅವರ ಆಯ್ಕೆ ಇರುತ್ತಲ್ಲ ಅದು ಬಹಳ ಪ್ರಮುಖವಾಗಿರುತ್ತೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಓಲೈಸುವಂಥ ಕೆಲಸನ d k shivakumar ವೇದಿಕೆಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ಈ ಮಾತುಗಳಿಂದ ಸ್ಪಷ್ಟ ಆಗ್ತಾ ಇದೆ. ಇದೆಲ್ಲ ಕೂಡ ರಾಜಕೀಯದಲ್ಲಿ ಇದ್ದಿದ್ದೆ. ಇಲ್ಲಿ d k shivakumar ಮಾಡೋದು ತಪ್ಪು ಅಂತ ಅಲ್ಲ, ಆದರೆ ಸಿ ಎಂ ಸ್ಥಾನ ಅಂದರೆ ಯಾರಿಗೆ ಬೇಡ ಹೇಳಿ? ಅಂತ ಒಂದು ಹುದ್ದೆಗೆ ಇರಬೇಕು ಅಂದರೆ ಎಲ್ಲ ಸರ್ಕಸ್ಗಳನ್ನು ಮಾಡಬೇಕಾಗತ್ತೆ. ಸೊ ಯಾವ ಸಿದ್ದರಾಮಯ್ಯನವರನ್ನು ಇವರು ಕಾಂಗ್ರೆಸ್ನವರೇ ಅಲ್ಲ, ಇವರು ಎರಡು ಸಾವಿರದ ಎಂಟರಲ್ಲಿ ಬಂದವರು, ಇವರು ಮೂಲ ಕಾಂಗ್ರೆಸ್ಸಿಗರೇ ಅಲ್ಲ ಅನ್ನೋ ರೀತಿಯಲ್ಲಿ ವಿರೋಧಿಸ್ಕೊಂಡು ಬಂದಿದ್ದಂತಹ d k shivakumar ಅಂದರೆ ನೇರವಾಗಲ್ಲದೆ ಇದ್ರೂ ಕೂಡ ಪರೋಕ್ಷವಾಗಿ ಈಗ ಸಿದ್ದರಾಮಯ್ಯನವರೇ ಸೂಪರ್ ಸ್ಟಾರ್, ಅವರೇ ಕಾಂಗ್ರೆಸ್ನ ಶಕ್ತಿ ಅಂತ ಬಿಂಬಿಸೋದಿಕ್ಕೆ ಹೊರಡ್ತಾರೆ ಅಂತ ಹೇಳಿದರೆ ಅಲ್ಲಿ ಮುಂದೆ ತನಗೆ ಅವಕಾಶ ಬೇಕು ಅನ್ನೋದು ಕಾಣಿಸ್ತಾ ಇದೆ. ಒಟ್ಟಾರೆ ಇದು ಮೈಸೂರು ಸಮಾವೇಶದಲ್ಲಿ ನಡೆದಿರುವಂಥದ್ದು. ಇದೆಲ್ಲ ರಾಜಕೀಯವಾಗಿ ಕಾಣಿಸುತ್ತೆ, ಆದರೆ ಮುಂದೆ ಏನಾಗುತ್ತೆ? ರಾಜ್ಯಪಾಲರು ನಿಜಕ್ಕೂ ಈ ಇನ್ನೇನು ಕೇಂದ್ರದಲ್ಲಿ ಲೋಕಸಭೆ ರಾಜ್ಯಸಭೆ ಅಧಿವೇಶನ ಮುಗ್ದಿದೆ, ಇದಾದ ನಂತರ ಏನು ರಾಜ್ಯಪಾಲರು ನಿರ್ಧಾರ ತಗೋತಾರೆ? ಈಗಾಗಲೇ ಸಿದ್ದರಾಮಯ್ಯನವರು ಎಪ್ಪತ್ತು ಪುಟಗಳ ತಮ್ಮ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಂದೇನು ತಪ್ಪಿಲ್ಲ, ನೀವು ಬೇಕಾದರೆ ಸಾಕ್ಷಿಗಳನ್ನು ನೋಡಿ, ನನ್ನ ತಪ್ಪು ಏನೂ ಇಲ್ಲ, ಸೊ ನನ್ನನ್ನು ಯಾಕೆ ಈ ಒಂದು ವಿವರಣೆ ಕೇಳ್ತಾ ಇದ್ದೀರಾ, ಇದರಲ್ಲಿ ನನ್ನ ಅಕ್ರಮ ಯಾವುದೂ ಇಲ್ಲ ಅನ್ನೋದನ್ನು ಸಿದ್ದರಾಮಯ್ಯನವರು ವಿವರಣೆ ಕೊಟ್ಟಿದ್ದಾರೆ. ಆದರೆ ರಾಜ್ಯಪಾಲರು ಏನು ನಿರ್ಧಾರ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಎಲ್ಲ ಒಂದು ಹೈಡ್ರಾಮಾಗಳಿಗೆ ತೆರೆ ಬೀಳುತ್ತೆ.